ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ವರ್ಷ 2024 ಫೆಬ್ರವರಿ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಾಸಿಕ ಜಾತಕ 2024ರ ಪ್ರಕಾರ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಸರಾಸರಿಯಾಗಲಿದೆ. ವೃತ್ತಿಯ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಉತ್ತಮವಾಗಿರುತ್ತದೆ. 10ನೇ ಮನೆಯ ಅಧಿಪತಿಯಾದ ಸೂರ್ಯನು ಬುಧನೊಂದಿಗೆ ಮೂರನೇ ಮನೆಯಲ್ಲಿ ಇರುತ್ತಾನೆ. ಈ ಕಾರಣದಿಂದಾಗಿ ನೀವು ನಿಮ್ಮ ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ ಮತ್ತು ಅವರು ನಿಮ್ಮ ಯಶಸ್ಸನ್ನು ಸಾಧಿಸುವ ಪ್ರತಿಯೊಂದು ಕೆಲಸದಲ್ಲಿಯೂ ನಿಮಗೆ ಸಹಾಯ ಮಾಡುತ್ತಾರೆ. ವ್ಯಾಪಾರದಲ್ಲಿ ತೊಡಗಿರುವ ಸ್ಥಳೀಯರಿಗೆ ಈ ತಿಂಗಳು ಉತ್ತಮವಾಗಿರುತ್ತದೆ. ಆರಂಭದಲ್ಲಿ ಕೆಲವು ಸವಾಲುಗಳು ಎದುರಾಗುತ್ತವೆ, ಅದು ತಿಂಗಳ ಮೊದಲಾರ್ಧದಲ್ಲಿ ಹೋಗುತ್ತದೆ. ತಿಂಗಳ ಆರಂಭವು ವಿದ್ಯಾರ್ಥಿಗಳಿಗೆ ಸವಾಲುಗಳಿಂದ ತುಂಬಿರುತ್ತದೆ. ನಾಲ್ಕನೇ ಮನೆಯಲ್ಲಿ ಶನಿ ಮತ್ತು ಐದನೇ ಮನೆಯಲ್ಲಿ ರಾಹು ಇರುವುದರಿಂದ ಶಿಕ್ಷಣದಲ್ಲಿ ನಿರಂತರ ಅಡಚಣೆಗಳು ಉಂಟಾಗುತ್ತವೆ. ಈ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಕುಟುಂಬದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ತಿಂಗಳ ಆರಂಭದಲ್ಲಿ ಎರಡನೇ ಮನೆಯಲ್ಲಿ ಶುಕ್ರ ಮತ್ತು ಮಂಗಳನ ಉಪಸ್ಥಿತಿಯು ಕುಟುಂಬ ಕಾರ್ಯವನ್ನು ಆಯೋಜಿಸಲು ಕಾರಣವಾಗಬಹುದು. ಇದರಲ್ಲಿ ಅನೇಕ ಜನರು ಬಂದು ಹೋಗುತ್ತಾರೆ. ಇದರಿಂದಾಗಿ ಕುಟುಂಬದಲ್ಲಿ ಹೊಳಪು ಇರುತ್ತದೆ. ನೀವು ಪ್ರೀತಿಯ ಸಂಬಂಧದಲ್ಲಿದ್ದರೆ ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ. ನೋಡಲ್ ಗ್ರಹ ರಾಹುವಿನ ಉಪಸ್ಥಿತಿಯು ಪ್ರೀತಿಯ ವಿಷಯಗಳಲ್ಲಿ ವಿಭಿನ್ನ ಎತ್ತರವನ್ನು ನೀಡುತ್ತದೆ. ಮಾಸಿಕ ಜಾತಕ 2024 ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗುತ್ತದೆ ಮತ್ತು ವೆಚ್ಚಗಳು ಸಹ ನಿಯಂತ್ರಣದಲ್ಲಿರುತ್ತವೆ ಎಂದು ಸೂಚಿಸುತ್ತದೆ. ಇಡೀ ತಿಂಗಳು ಆರನೇ ಮನೆಯಲ್ಲಿ ಗುರು ಗ್ರಹದ ಉಪಸ್ಥಿತಿಯು ಹೊಟ್ಟೆಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ನೀವು ಇಡೀ ತಿಂಗಳು ಹೊಟ್ಟೆಯ ಕಾಯಿಲೆಗಳ ಬಗ್ಗೆ ಜಾಗರೂಕರಾಗಿರಬೇಕು. ಜೀರ್ಣಾಂಗ ವ್ಯವಸ್ಥೆಯ ಕ್ಷೀಣತೆ, ಅಜೀರ್ಣ, ಗ್ಯಾಸ್ ಇಡೀ ತಿಂಗಳು ಕಾಡಬಹುದು ಮತ್ತು ನಂತರ ಮೂರನೇ ಮನೆಯಲ್ಲಿ ಮಂಗಳ, ಶುಕ್ರ, ಬುಧ ಮತ್ತು ಸೂರ್ಯನ ಉಪಸ್ಥಿತಿಯು ನಿಮಗೆ ಗಂಟಲು ಅಥವಾ ಕಿವಿಗೆ ಸಂಬಂಧಿಸಿದ ನೋವನ್ನು ನೀಡುತ್ತದೆ. ಫೆಬ್ರವರಿಯಲ್ಲಿ ಸ್ಕಾರ್ಪಿಯೋ ಸ್ಥಳೀಯರ ಆಂತರಿಕ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಮಹತ್ವಾಕಾಂಕ್ಷೆಯ ಗುರಿಗಳನ್ನು ಮತ್ತು ಯಶಸ್ಸಿನ ಪಟ್ಟುಬಿಡದ ಅನ್ವೇಷಣೆಯ ಕಡೆಗೆ ಅವರನ್ನು ಮುಂದೂಡುತ್ತದೆ. ಸ್ಕಾರ್ಪಿಯೋಸ್ ಈ ಶಕ್ತಿಯನ್ನು ಉತ್ಪಾದಕವಾಗಿ ಚಾನಲ್ ಮಾಡಬಹುದು. ಅವರ ಕಾರ್ಯತಂತ್ರದ ಮನಸ್ಸು ಮತ್ತು ಅಚಲವಾದ ನಿರ್ಣಯವು ವೃತ್ತಿಪರ ಯೋಜನೆಗಳು, ವೈಯಕ್ತಿಕ ಸವಾಲುಗಳು ಅಥವಾ ಅಡೆತಡೆಗಳನ್ನು ನಿವಾರಿಸುವ ವಿವಿಧ ಪ್ರಯತ್ನಗಳಲ್ಲಿ ಅವರನ್ನು ವಿಜಯದತ್ತ ಕೊಂಡೊಯ್ಯುತ್ತದೆ. ಫೆಬ್ರವರಿಯು ಅವರಿಗೆ ತಮ್ಮ ವಿಜಯಗಳನ್ನು ಹೇಳಿಕೊಳ್ಳುವ ತಿಂಗಳು. ವೃಶ್ಚಿಕ ರಾಶಿಯವರ ನವೀನ ಮನೋಭಾವ ಮತ್ತು ಅವಕಾಶಗಳನ್ನು ಪಡೆದುಕೊಳ್ಳುವ ಕೌಶಲ್ಯವು ಈ ತಿಂಗಳಲ್ಲಿ ಪ್ರವರ್ಧಮಾನಕ್ಕೆ ಬರಲಿದೆ. ಅವರು ಹೊಸ ಉಪಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು, ಗುರುತು ಹಾಕದ ಪ್ರದೇಶಗಳನ್ನು ಅನ್ವೇಷಿಸಬೇಕು ಮತ್ತು ಅವರ ಸೃಜನಶೀಲತೆಯು ಅವರ ಭವಿಷ್ಯಕ್ಕಾಗಿ ದಪ್ಪ ಕ್ಯಾನ್ವಾಸ್ ಅನ್ನು ಚಿತ್ರಿಸಲಿ. ಆದಾಗ್ಯೂ ಅವರು ಕುಟುಂಬದೊಳಗೆ, ವಿಶೇಷವಾಗಿ ಒಡಹುಟ್ಟಿದವರೊಂದಿಗಿನ ಸಂಭಾವ್ಯ ತಪ್ಪುಗ್ರಹಿಕೆಗಳು ಅಥವಾ ಉದ್ವಿಗ್ನತೆಗಳ ಬಗ್ಗೆ ಎಚ್ಚರದಿಂದಿರಬೇಕು. ಸಣ್ಣ ಆರೋಗ್ಯ ಸಮಸ್ಯೆಗಳು ಅಥವಾ ಮನೆಯ ವಾತಾವರಣದಲ್ಲಿನ ಅಸ್ವಸ್ಥತೆಗಳು ವೃಶ್ಚಿಕ ರಾಶಿಯ ಹರಿವನ್ನು ಅಡ್ಡಿಪಡಿಸಬಹುದು. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ಸ್ಕಾರ್ಪಿಯೋ ಸ್ಥಳೀಯರು ತಮ್ಮ ಸಂಬಂಧಗಳಲ್ಲಿ ಆಳವಾಗಿ ಧುಮುಕುವುದು, ಸುಧಾರಿತ ತಿಳುವಳಿಕೆಯನ್ನು ಬೆಳೆಸುವುದು ಮತ್ತು ನವೀಕೃತ ಅನ್ಯೋನ್ಯತೆಯನ್ನು ಹುಟ್ಟುಹಾಕಬೇಕು. ಬದ್ಧ ಪಾಲುದಾರಿಕೆಯಲ್ಲಿರುವವರಿಗೆ ಫೆಬ್ರವರಿ ಉತ್ತಮ ದಾಂಪತ್ಯದ ಆನಂದದ ಭರವಸೆಯನ್ನು ಹೊಂದಿದೆ. ಸಣ್ಣ ಸಂತೋಷಗಳನ್ನು ಆಚರಿಸಿ ಮತ್ತು ಅವರು ತಮ್ಮ ಪ್ರೀತಿಯನ್ನು ಮುಕ್ತವಾಗಿ ಹರಿಯುವಂತೆ ಮಾಡಬೇಕು. ಈ ತಿಂಗಳಲ್ಲಿ ಸಣ್ಣ ಭಿನ್ನಾಭಿಪ್ರಾಯಗಳು ಮನೆಯ ವಾತಾವರಣದಲ್ಲಿ ಅಲೆಯಬಹುದು. ಅವರ ಸ್ವಾಭಾವಿಕ ಸ್ಥಿತಿಸ್ಥಾಪಕತ್ವ ಮತ್ತು ಪ್ರಾಮಾಣಿಕತೆ ಮತ್ತು ಸಹಾನುಭೂತಿಯೊಂದಿಗೆ ಘರ್ಷಣೆಯನ್ನು ಪರಿಹರಿಸುವ ಸಾಮರ್ಥ್ಯವು ಅಸ್ತವ್ಯಸ್ತವಾಗಿರುವ ನೀರಿನಲ್ಲಿ ನ್ಯಾವಿಗೇಟ್ ಮಾಡಲು ಸಹಾಯ ಮಾಡುತ್ತದೆ. ಮುಕ್ತ ಸಂವಹನವು ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಫೆಬ್ರವರಿಯಲ್ಲಿ ಪಾಲುದಾರರೊಂದಿಗಿನ ಸಣ್ಣ ಗೆಟ್ವೇಗಳು ಪ್ರಣಯವನ್ನು ಹೆಚ್ಚಿಸಬಹುದು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ವೃಶ್ಚಿಕ ರಾಶಿಯ ಸ್ಥಳೀಯರು ಪಾಲುದಾರಿಕೆಗಳನ್ನು ರೂಪಿಸಲು ಮತ್ತು ಹೊಸ ವ್ಯಾಪಾರ ಒಪ್ಪಂದಗಳನ್ನು ಪಡೆದುಕೊಳ್ಳಲು ಅವಕಾಶವನ್ನು ಪಡೆದುಕೊಳ್ಳಬೇಕು. ಸಮಾಲೋಚನೆಗಳನ್ನು ನ್ಯಾವಿಗೇಟ್ ಮಾಡಲು ಮತ್ತು ಭರವಸೆಯ ಸಹಯೋಗಗಳನ್ನು ಅನ್ಲಾಕ್ ಮಾಡಲು ನೆಟ್ವರ್ಕಿಂಗ್ ಕೌಶಲ್ಯಗಳು ಮತ್ತು ಕಾರ್ಯತಂತ್ರದ ಚಿಂತನೆಯನ್ನು ಹತೋಟಿಗೆ ತರುವುದು ಸಲಹೆಯಾಗಿದೆ. ಬಲವಾದ ಸಂಬಂಧಗಳು ಯಾವುದೇ ಯಶಸ್ವಿ ಉದ್ಯಮದ ಮೂಲಾಧಾರವಾಗಿದೆ ಎಂದು ಒತ್ತಿ ಹೇಳುತ್ತದೆ. ಕಾರ್ಮಿಕರು ಅಥವಾ ಒಕ್ಕೂಟಗಳೊಂದಿಗೆ ಸಂಭಾವ್ಯ ಘರ್ಷಣೆಗಳು ಉದ್ಭವಿಸಬಹುದಾದರೂ ಅವರ ನೈಸರ್ಗಿಕ ನಾಯಕತ್ವ ಮತ್ತು ರಾಜತಾಂತ್ರಿಕತೆಯು ಅಂತರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪರಸ್ಪರ ಗೌರವದ ಮೇಲೆ ನಿರ್ಮಿಸಲಾದ ಬಲವಾದ ತಂಡವು ದೀರ್ಘಾವಧಿಯ ಯಶಸ್ಸಿಗೆ ಪ್ರಮುಖವಾಗಿದೆ ಎಂಬ ತಿಳುವಳಿಕೆಯೊಂದಿಗೆ ಮುಕ್ತ ಸಂವಹನ, ನ್ಯಾಯಯುತ ರಾಜಿ ಮತ್ತು ಗೆಲುವು ಗೆಲುವಿನ ಪರಿಹಾರಗಳನ್ನು ಕಂಡುಹಿಡಿಯುವುದರ ಮೇಲೆ ಕೇಂದ್ರೀಕರಿಸಲಾಗಿದೆ. ಫೆಬ್ರವರಿಯಲ್ಲಿ ತಾತ್ಕಾಲಿಕ ವ್ಯಾಪಾರ ಸಂಕೋಚನದ ಅಗತ್ಯವನ್ನು ಕಾರ್ಯತಂತ್ರದ ಮರುಸಂಘಟನೆ ಮತ್ತು ಸಂಪನ್ಮೂಲ ಹಂಚಿಕೆಗೆ ಅವಕಾಶವಾಗಿ ಪ್ರಸ್ತುತಪಡಿಸಲಾಗಿದೆ. ಫೆಬ್ರವರಿಯಲ್ಲಿ ಹಣಕಾಸಿನ ಸವಾಲುಗಳು ಉಂಟಾಗಬಹುದು, ಆದರೆ ವೃಶ್ಚಿಕ ರಾಶಿಯವರ ಸಂಪನ್ಮೂಲವು ಬೆಳಗುವ ನಿರೀಕ್ಷೆಯಿದೆ. ಪರ್ಯಾಯ ನಿಧಿಯ ಆಯ್ಕೆಗಳನ್ನು ಅನ್ವೇಷಿಸುವುದು, ಸಾಲಗಾರರೊಂದಿಗೆ ಮಾತುಕತೆ ನಡೆಸುವುದು ಮತ್ತು ಕಾರ್ಯನಿರತ ಬಂಡವಾಳದ ಬಿಕ್ಕಟ್ಟನ್ನು ನಿರ್ವಹಿಸಲು ಸೃಜನಶೀಲ ಪರಿಹಾರಗಳನ್ನು ಪರಿಗಣಿಸುವುದು ಸಲಹೆಯಾಗಿದೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ವೃಶ್ಚಿಕ ರಾಶಿಯ ಸ್ಥಳೀಯರು ಕೆಲಸದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬಹುದು. ಮೇಲಧಿಕಾರಿಗಳೊಂದಿಗೆ ಸಂಭಾವ್ಯ ಘರ್ಷಣೆ ಮತ್ತು ಅಧಿಕಾರಿಗಳೊಂದಿಗೆ ತಪ್ಪು ತಿಳುವಳಿಕೆ ಸೇರಿದಂತೆ. ಆದಾಗ್ಯೂ ಅವರ ಸ್ವಾಭಾವಿಕ ಸ್ಥಿರತೆ ಮತ್ತು ಕಾರ್ಯತಂತ್ರದ ಮನಸ್ಸುಗಳು ಅಮೂಲ್ಯವಾದ ಸ್ವತ್ತುಗಳಾಗಿವೆ. ಸಲಹೆಗಾರರಿಂದ ಮಾರ್ಗದರ್ಶನ ಪಡೆಯಲು ಮತ್ತು ಅನುಗ್ರಹದಿಂದ ಮತ್ತು ನಿರ್ಣಯದೊಂದಿಗೆ ಅಡೆತಡೆಗಳನ್ನು ನ್ಯಾವಿಗೇಟ್ ಮಾಡಲು ಇದನ್ನು ಅವಕಾಶವಾಗಿ ಬಳಸಿಕೊಳ್ಳುವುದು ಅವರಿಗೆ ಸಲಹೆಯಾಗಿದೆ. ಅವರು ತಮ್ಮ ಸ್ಥಿತಿಸ್ಥಾಪಕತ್ವ, ಹೊಂದಿಕೊಳ್ಳುವಿಕೆ ಮತ್ತು ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳನ್ನು ಪ್ರದರ್ಶಿಸಬಹುದು. ಸಂಭಾವ್ಯ ತೊಂದರೆಗಳ ಹೊರತಾಗಿಯೂ ಸಂದೇಶವು ಆಶಾವಾದಿಯಾಗಿದೆ, ಏಕೆಂದರೆ ಅವರು ಯಾವುದೇ ಅಡಚಣೆಯನ್ನು ನಿವಾರಿಸಬಹುದು ಮತ್ತು ತಮ್ಮ ವೃತ್ತಿಪರ ಗುರಿಗಳನ್ನು ತಲುಪಲು ಬಲಶಾಲಿ, ಬುದ್ಧಿವಂತ ಮತ್ತು ಹೆಚ್ಚು ಸಿದ್ಧರಾಗಿ ಹೊರಹೊಮ್ಮಬಹುದು. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ಸ್ಕಾರ್ಪಿಯೋ ಸ್ಥಳೀಯರು ಹೊಸ ಉದ್ಯಮಗಳಲ್ಲಿ ಹೂಡಿಕೆ ಮಾಡುತ್ತಾರೆ ಅಥವಾ ತಮ್ಮ ಒಡಹುಟ್ಟಿದವರನ್ನು ಆರ್ಥಿಕವಾಗಿ ಬೆಂಬಲಿಸುತ್ತಾರೆ. ಇವುಗಳು ಉದಾತ್ತ ಪ್ರಯತ್ನಗಳಾಗಿದ್ದರೂ ಎಚ್ಚರಿಕೆಯ ಬಜೆಟ್ಗೆ ಆದ್ಯತೆ ನೀಡುವುದು ಮತ್ತು ಹಠಾತ್ ಖರ್ಚು ಮಾಡುವುದನ್ನು ತಪ್ಪಿಸುವುದು ಸಲಹೆಯಾಗಿದೆ. ಅಸ್ತಿತ್ವದಲ್ಲಿರುವ ಸಾಲಗಳಿಗೆ ಈ ತಿಂಗಳಲ್ಲಿ ಗಮನ ಬೇಕಾಗಬಹುದು. ಅವರು ಸಾಲ ಬಲವರ್ಧನೆಯನ್ನು ಪರಿಗಣಿಸಬಹುದು ಅಥವಾ ಬಡ್ಡಿಯನ್ನು ಕಡಿಮೆ ಮಾಡುವ ಮತ್ತು ಆರ್ಥಿಕ ಸ್ಥಿರತೆಯನ್ನು ಹೆಚ್ಚಿಸುವ ಮರುಪಾವತಿ ಆಯ್ಕೆಗಳನ್ನು ಅನ್ವೇಷಿಸಬಹುದು. ಪೂರ್ವಭಾವಿ ಸಾಲ ನಿರ್ವಹಣೆಯು ಹಣಕಾಸಿನ ಭದ್ರತೆಗೆ ನಿರ್ಣಾಯಕವಾಗಿದೆ. ಸ್ಕಾರ್ಪಿಯೋಸ್ನ ಪಾಲುದಾರ ಅಥವಾ ಪ್ರಣಯ ಸಂಬಂಧಗಳ ಆರ್ಥಿಕ ಅಂಶವು ಫೆಬ್ರವರಿಯಲ್ಲಿ ಅನಿರೀಕ್ಷಿತ ವೆಚ್ಚಗಳ ಮೂಲವಾಗಿದೆ. ಉಡುಗೊರೆಗಳು, ಹಂಚಿದ ಪ್ರವಾಸಗಳು ಅಥವಾ ಅವರ ಪಾಲುದಾರರ ಪ್ರಯತ್ನಗಳಿಗೆ ಬೆಂಬಲವನ್ನು ಎಚ್ಚರಿಕೆಯಿಂದ ಬಜೆಟ್ ಮಾಡಬೇಕಾಗಬಹುದು. ಅನಿರೀಕ್ಷಿತ ಆದಾಯ ಅಥವಾ ಹಣಕಾಸಿನ ಆಶೀರ್ವಾದಗಳು ಫೆಬ್ರವರಿಯಲ್ಲಿ ಅವರನ್ನು ಆಶ್ಚರ್ಯಗೊಳಿಸಬಹುದು. ಇದು ಪಿತ್ರಾರ್ಜಿತ ಲಾಟರಿ ಗೆಲುವುಗಳು ಅಥವಾ ಲಾಭದಾಯಕ ವ್ಯವಹಾರಗಳಾಗಿರಲಿ, ಈ ಹಣಕಾಸಿನ ಲಾಭಗಳು ಅವರ ಬ್ಯಾಂಕ್ ಖಾತೆಗಳಿಗೆ ಸ್ವಾಗತಾರ್ಹ ವರ್ತಕವನ್ನು ನೀಡುತ್ತವೆ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ವೃಶ್ಚಿಕ ರಾಶಿಯ ಸ್ಥಳೀಯರಿಗೆ ಅವರ ಶೈಕ್ಷಣಿಕ ಅನ್ವೇಷಣೆಗಳಲ್ಲಿ ಫೆಬ್ರವರಿ ಕೆಲವು ಸವಾಲುಗಳನ್ನು ಒದಗಿಸುತ್ತದೆ. ಅನೇಕರು ಪ್ರೇರೇಪಿತರಾಗಿದ್ದರು ಇದು ಅಹಂಕಾರ ಮತ್ತು ಅತಿಯಾದ ಆತ್ಮವಿಶ್ವಾಸಕ್ಕೆ ಕಾರಣವಾಗಬಹುದು, ಶಿಕ್ಷಕರು ಮತ್ತು ಪೋಷಕರಿಂದ ಕಲಿಯುವ ಅವರ ಸಾಮರ್ಥ್ಯವನ್ನು ತಡೆಯುತ್ತದೆ. ಹೆಚ್ಚುವರಿಯಾಗಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರು ಅಪೇಕ್ಷಿತ ಫಲಿತಾಂಶಗಳನ್ನು ಸಾಧಿಸಲು ಹೆಚ್ಚು ಶ್ರಮಿಸಬೇಕಾಗುತ್ತದೆ. ವಿದೇಶಿ ವಿಶ್ವವಿದ್ಯಾನಿಲಯಗಳಿಗೆ ಪ್ರವೇಶವನ್ನು ಪಡೆದುಕೊಳ್ಳುವುದು ತಾತ್ಕಾಲಿಕ ಅಡೆತಡೆಗಳನ್ನು ನ್ಯಾವಿಗೇಟ್ ಮಾಡುವುದನ್ನು ಒಳಗೊಂಡಿರುತ್ತದೆ. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿಯಲ್ಲಿ ಸ್ಕಾರ್ಪಿಯೋ ಸ್ಥಳೀಯರನ್ನು ತಮ್ಮ ಆರೋಗ್ಯದ ವಾಸ್ತುಶಿಲ್ಪಿಗಳಾಗಲು ಆಹ್ವಾನಿಸಲಾಗುತ್ತದೆ. ಪ್ರತಿ ಗಮನದ ಹೆಜ್ಜೆಯೊಂದಿಗೆ ಯೋಗಕ್ಷೇಮದ ಅಡಿಪಾಯವನ್ನು ನಿರ್ಮಿಸುತ್ತದೆ. ನಿಯಮಿತವಾದ ವ್ಯಾಯಾಮ, ಆರೋಗ್ಯಕರ ಆಹಾರ ಮತ್ತು ಒತ್ತಡ ನಿರ್ವಹಣೆಯನ್ನು ಬಲವಾದ ಮತ್ತು ಸ್ಥಿತಿಸ್ಥಾಪಕ ದೇಹವನ್ನು ರಚಿಸಲು ಅಗತ್ಯ ಅಂಶಗಳಾಗಿ ಹೈಲೈಟ್ ಮಾಡಲಾಗುತ್ತದೆ. ಮೂಳೆಯ ಆರೋಗ್ಯಕ್ಕೆ ಹೆಚ್ಚಿನ ಗಮನ ಕೊಡಿ. ಆರೋಗ್ಯಕರ ಅಸ್ಥಿಪಂಜರದ ವ್ಯವಸ್ಥೆಯನ್ನು ನಿರ್ವಹಿಸಲು ಸಹಾಯ ಮಾಡಲು ಶಕ್ತಿ ನಿರ್ಮಾಣ ವ್ಯಾಯಾಮಗಳು ಮತ್ತು ಕ್ಯಾಲ್ಸಿಯಂ ಭರಿತ ಆಹಾರಗಳನ್ನು ಸೂಚಿಸಲಾಗುತ್ತದೆ. ಫೆಬ್ರವರಿಯಲ್ಲಿ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಮಿತಿಯಲ್ಲಿ ಇರಿಸಿ. ನಿಯಮಿತ ಮೇಲ್ವಿಚಾರಣೆ ಮತ್ತು ಆರೋಗ್ಯಕರ ಜೀವನ ಶೈಲಿ ಹೊಂದಾಣಿಕೆಗಳು ಅಗತ್ಯವಿದೆ. ಕೆಲಸದ ಸ್ಥಳದ ಒತ್ತಡವು ಯೋಗಕ್ಷೇಮದ ಮೇಲೆ ತಾತ್ಕಾಲಿಕ ನೆರಳುಗಳನ್ನು ಉಂಟುಮಾಡಬಹುದು. ಅವರ ಆಂತರಿಕ ಶಕ್ತಿಯು ಹೊಳೆಯುವ ನಿರೀಕ್ಷೆಯಿದೆ. ವಿಶ್ರಾಂತಿ ತಂತ್ರಗಳು, ಸ್ವಯಂಕಾರೈಕೆ ಆಚರಣೆಗಳು ಮತ್ತು ಪ್ರೀತಿಪಾತ್ರರ ಬೆಂಬಲ ಜಾಲವನ್ನು ಶಿಫಾರಸು ಮಾಡಲಾಗಿದೆ. ಫೆಬ್ರವರಿ ಮಾಸದ ಶುಭ ದಿನಾಂಕಗಳು 8, 9, 10, 11, 14, 15, 16, 17, 18, 24, 25, 26, 27 ಮತ್ತು 28. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ನೀವು ಗುರುವಾರ ನೀಲಗಿರಿ ಮರವನ್ನು ಮುಟ್ಟದೆ ನೀರನ್ನು ಅರ್ಪಿಸಬೇಕು. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಫೆಬ್ರವರಿ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.